ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೆಲ್ನ ನೋಡಿರ್ತೀರಾ. ನಾನು ಇವತ್ತು ಕನಕಾಂಬರ ಗಿಡದ complete ಮಾಹಿತಿ ಕೊಡೋಕ್ಕಂತ ಬಂದಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ಹೂಗಳು ಬಿಡ್ತಾ ಇದೆ, ಹಾಗೆ ಈ ರೀತಿ ಆಗೋಕ್ಕೆ ಏನೆಲ್ಲ ನಾವು ಕಂಪ್ಲೀಟಾಗಿ ಕೇರ್ನ ತಗೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸ್ಕ್ರೀನ್ ಮೇಲೆ ಒಂದು ಎಂಟು ಇಂಚ್ ಪಾಟಲ್ಲಿ ಈ ನಾನು ಕನಕಾಂಬರ ಗಿಡನ ಹಾಕಿರೋವಂಥದ್ದು. ಇದನ್ನು ನಾನು ಕಟ್ಟಿಂಗಿಂದ ಬೆಳೆಸಿರೋ ಅಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಹತ್ರ ತುಂಬ ದೊಡ್ಡ ಗಿಡ ಇತ್ತು, ಅದು ನೆಲದ ಮೇಲೆ ಹಾಕಿರೋವಂಥದ್ದು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಇದನ್ನು ನಾನು ಕಟ್ಟಿಂಗಿಂದ ಬೆಳೆಸಿರುವಂಥದ್ದು. ನಾನು ಇಲ್ಲಿ ನಿಮಗೆ ಏನು ಸ್ಕ್ರೀನ್ ಮೇಲೆ ಇವಾಗ ಕಾಣಿಸ್ತಾ ಇದೆ, ಇದು ನೆಲದ ಮೇಲೆ ನಾನು ಹಾಕಿರುವಂಥದ್ದು. ಇಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ಇದರಲ್ಲೇ ಇರುವಂಥದ್ದು ಒಂದು ಏಳು ಇಂಚ್ ಅಷ್ಟು ನಾನು ಕಟಿಂಗ್ನ ತಗೊಂಡು ಪಾಟ್ಗೆ ಹಾಕಿಟ್ಟಿದ್ದೆ. ನನಗೂ ಗೊತ್ತಿಲ್ಲ, ನಾನು ಎಕ್ಸ್ಪಿರಿಮೆಂಟ್ ಥರ ಇದನ್ನು ಹಾಕಿಟ್ಟಿರುವಂಥದ್ದು. ಆಮೇಲೆ ನೋಡ್ತಾ ಹೋದರೆ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಯಿತು. ಅದಾದ ಮೇಲೆ ತುಂಬ ಚೆನ್ನಾಗಿ ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಯಾವ ರೀತಿಯಾದಂಥ ಕೇರ್ನ ತಗೋಬೇಕು ಕಂಪ್ಲೀಟಾಗಿ ಈ ಕನಕಾಂಬರ ಗಿಡಕ್ಕೆ ಏನೇನೆಲ್ಲ ಬೇಕು, ಹಾಗೇನೆ ನಾವು ಯಾವ ರೀತಿಯಾದಂಥ ಕೇರ್ನ ತಗೊಂಡ್ರೆ ಇಷ್ಟು ಚಿಕ್ಕ ಗಿಡದಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದು ಎಂಟು ಇಂಚ್ ಕಟಿಂಗ್ ಇದು, ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಹೂಗಳು ಬರ್ತಾ ಇದೆ, ಮೊಗ್ಗುಗಳಿದೆ. ಇಲ್ಲಿ ನೋಡಿ ಎಂಟು ಇಂಚ್ ಪಾಟಲ್ಲಿ ಎಂಟು ಇಂಚ್ ಗಿಡನ ನಾನು ಹಾಕಿಟ್ಟಿರುವಂಥದ್ದು. ನಿಮಗೆ ತುಂಬ ಈಸಿಯಾಗಿ ಬೆಳೆಸ್ಬೋದಾದಂಥ ಹೂವಿನ ಗಿಡಗಳಲ್ಲಿ ಈ ಕನಕಾಂಬರ ಕೂಡ ಒಂದು ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ಲೋ ಮೇಂಟೆನೆನ್ಸಲ್ಲಿ ಬೆಳೆಸುವಂಥದ್ದು. ಸೊ ಫಸ್ಟಿಗೆ ಇದನ್ನು ಯಾವ ರೀತಿಯಾದಂಥ ಪಾಟಲ್ಲಿ ಹಾಕ್ಬೋದು ಅನ್ನೋದನ್ನು ಹೇಳ್ಬಿಡ್ತೀನಿ. ನೀವು ಎಷ್ಟೇ ಕಡಿಮೆ ಇಂಚಿನ ಪಾಟ್ ತೊಗೊಂಡ್ರೂ ಈ ಗಿಡಕ್ಕೆ ನಡೆಯುತ್ತೆ, ತುಂಬ ಚೆನ್ನಾಗಿ ಇದು ಸರ್ವೈವ್ ಆಗುವಂಥದ್ದು. ನಾನು ಎಂಟು ಇಂಚ್ ಪಾಟಲ್ಲಿ ನಾನು ಹಾಕಿರುವಂಥದ್ದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇದೆ. ಹಾಗೆ ಇದಕ್ಕೆ ಮಣ್ಣು ಯಾವ ರೀತಿ ಬೇಕಾಗುತ್ತೆ ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಈ ಮಣ್ಣು ಯಾವ ರೀತಿ ಬೇಕು ಅಂದರೆ ನೀವು ಮಾಮೂಲು ಮಣ್ಣು ತೊಗೊಂಡ್ರೆ ಸಾಕು. ಅಂತಂದರೆ ಸ್ಯಾಂಡ್, ಆಮೇಲೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟ್, ಹಾಗೆಯೇ ಗಾರ್ಡನ್ ಸಾಯಿಲ್. ಬೇಕಾದರೆ ನೀವು ಇದಕ್ಕೆ ಕೋಕೋಪೀಟ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಮಾಮೂಲು ಗಾರ್ಡನ್ ಸಾಯಿಲ್ ಜೊತೆಗೆ ಸ್ವಲ್ಪ ವರ್ಮಿ ಕಂಪೋಸ್ಟ್ನ ಸೇರಿಸ್ಕೊಂಡು ಸ್ವಲ್ಪ ಸ್ಯಾಂಡ್ನ ಸೇರಿಸ್ಕೊಂಡ್ರೆ ಆಯಿತು. ಇಷ್ಟೇ ಇದಕ್ಕೆ ರಿಕ್ವೈರ್ಮೆಂಟ್ ಇರುವಂಥದ್ದು. ನಾವು ಬೇರೆ ಎಲ್ಲ ಗಿಡಕ್ಕೆ, ಹೂವಿನ ಗಿಡಕ್ಕೆ ಹಾಕುವಂಥ ಸುಮಾರು ನಾವು ಫರ್ಟಿಲೈಸರ್ನ ಹಾಕ್ತೀವಿ, ಸುಮಾರು ಖರ್ಚು ಮಾಡ್ತೀವಿ. ಇದಕ್ಕೆ ಯಾವುದೇ ಫರ್ಟಿಲೈಸರ್ ಕೂಡ ಬೇಡವಾಗಿರುವಂಥದ್ದು, ಹಾಗೆ ಹೂ ಕೊಡುತ್ತೆ. ಬಟ್ ಒಂದು ಕಂಡೀಷನ್ ಏನು ಅಂತಂದರೆ ತುಂಬ ಬಿಸಿಲು ಬೇಕು ಈ ಗಿಡಕ್ಕೆ. ಬಿಸಿಲಲ್ಲಿ ತುಂಬ ಚೆನ್ನಾಗಿ ಹೂ ಕೊಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಹೂಗಳಾದ ಮೇಲೆ ಈ ತೆನೆ ಕಟ್ಟುತ್ತೆ ಈ ರೀತಿಯಾಗಿ. ಈ ರೀತಿಯಾಗಿ ಬ್ರೌನಿಶ್ ತೆನೆ ಕಟ್ಟಿದ ಆದಮೇಲೆ ಅದರಲ್ಲಿ ನೀವು ಹಿಂಗೆ ಒಡೆದು ನೋಡಿದರೆ ಬೀಜಗಳಿರುತ್ತೆ. ಆ ಸೀಡ್ಸ್ನ ನೀವು ಅದೇ ಪಾಟಿನ ಕೆಳಗಡೆ ಒಂದು ಸ್ವಲ್ಪ ಮಣ್ಣನ್ನು ಅಗದ್ಬಿಟ್ಟು ಹಾಕಿ.
ಅಲ್ಲೇ ಹೊಸ ಗಿಡಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಕಟ್ಟಿಂಗಿಂದನೂ ಬೆಳಿಬೋದು, ಹಾಗೆಯೇ ಇದನ್ನು ನೀವು ಬೀಜಗಳಿಂದನೂ ಬೆಳಿಬೋದು. ಎರಡು ಮೆಥಡಿಂದ ಸಕ್ಸಸ್ಫುಲ್ಲಾಗಿ ಈ ಗಿಡನ ನೀವು ಬೆಳಿಬೋದು. ಸ್ವಲ್ಪ ಮಣ್ಣನ್ನು ಆಗೋದು ಅದೇ ಬೀಜಗಳನ್ನ ಅದೇ ಪಾಟ್ಗೇನು ಹಾಕೋಬೋದು, ಅಥವಾ ನೀವು ಬೇರೆ ಪಾಟ್ಗೇನು ಜರ್ಮಿನೇಟ್ ಮಾಡೋಕ್ಕೆ ಹಾಕೋಬೋದು. ಹೆಚ್ಚಾಗಿ ಕೋಕೋಪೀಟಲ್ಲಿ ಈ ಸೀಡ್ಸ್ಗಳನ್ನ ಹಾಕ್ಕೊಳ್ಳಿ, ತುಂಬ ಬೇಗ ಜರ್ಮಿನೇಟ್ ಆಗುತ್ತೆ. ಇದಾದ ಮೇಲೆ ಮೇನು ಒಂದೇ ಒಂದು ರಿಕ್ವೈರ್ಮೆಂಟ್ ಇದಕ್ಕೆ ಏನು ಅಂತಂದರೆ ಬಿಸಿಲು. ಈಗ ನೋಡ್ತಾ ಇದ್ದೀರಾ, ಇಷ್ಟು ಕಡಿಮೆ ಹೂಗಳು ಕೊಡ್ತಾ ಇದೆ ಇಷ್ಟು ಚಿಕ್ಕ ಗಿಡದಲ್ಲಿ. ಇಷ್ಟೇ ಅಲ್ಲ, ಇದು ತುಂಬ ಹೂಗಳನ್ನ ಕೊಡುತ್ತೆ. ಆದರೆ ಇದಕ್ಕೆ ಬಿಸಿಲು ಬೇಕು ಅಂತಂದರೆ ಮಾರ್ಚಿಂದ ನಿಮಗೆ ಜೂನ್ ಎಂಡ್ ಆಗೋವರೆಗೂ ತುಂಬ ಹೂಗಳನ್ನ ಕೊಡುತ್ತೆ, ಎಷ್ಟೇ ಚಿಕ್ಕ ಗಿಡ ಆದ್ರೂ. ಇದಕ್ಕೆ ಸಮ್ಮರಲ್ಲಿ ಬೆಳೆಸೋವಂಥ ಗಿಡನೇ ಇದು. ಹಾಗಂತ ಸಮ್ಮರಲ್ಲಿ ಅಷ್ಟೇ ಇದು ಹೂ ಕೊಡೋದಿಲ್ಲ, ವರ್ಷ ಪೂರ್ತಿ ಹೂ ಕೊಡುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಏನಾಗುತ್ತೆ ಅಂತಂದರೆ ತುಂಬ ಹೂಗಳು ಬೇಕು ಅಂತಂದರೆ ಇದಕ್ಕೆ ತುಂಬ ಬಿಸಿಲು ಬೇಕು. ನಿಮ್ಮ ಮನೆಯಲ್ಲಿ ತುಂಬ ಬಿಸಿಲು ಬರುವಂಥ ಯಾವ ಜಾಗ ಇದೆ ನೋಡಿಕೊಂಡು ಆ ಜಾಗದಲ್ಲಿ ನೀವು ಇಟ್ಟರೆ ಆಯಿತು. ಮಣ್ಣು ಗೊತ್ತಾಯಿತು, ಯಾವ ರೀತಿ ಎನ್ವಿರಾನ್ಮೆಂಟ್ ಅಂತಂದರೆ ಯಾವ ರೀತಿ ಸನ್ಲೈಟ್ ಬೇಕು ಅನ್ನೋದು ಗೊತ್ತಾಯಿತು, ಯಾವ ರೀತಿ ಬೆಳಿಬೇಕು, ಸೀಡ್ಸಿಂದನೂ ಬೆಳಿಬೋದು, ಕಟಿಂಗಿಂದನೂ ಬೆಳಿಬೋದು ಅನ್ನೋದು ಗೊತ್ತಾಯಿತು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನೊಂದು ಸೆಕ್ಯುಲೆಂಟ್ ಕೂಡ ಅದೇ ಪಾಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ತುಂಬ ಈಸಿ ಮೇಂಟೆನೆನ್ಸ್ ಇರುವಂಥ ಗಿಡ ಅಂತಂದರೆ, ಹೂವು ಅಂತಂದರೆ ಈ ಕನಕಾಂಬರ ಹೂವು. ಈ ಮಲ್ಲಿಗೆ ಗಿಡಕ್ಕೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ರಾತ್ರಿನೇ ಮೊಗ್ಗು ತೆಗೆದ್ಬಿಟ್ಟು ಕಟ್ಟಿ ಇಟ್ಟರೆ ಅದು ಬೆಳಗ್ಗೆ ಅರಳುತ್ತೆ. ಆದರೆ ಈ ಗಿಡಕ್ಕೆ ಆ ರೀತಿ ಮಾಡೋ ಹಾಗಿಲ್ಲ. ಹೂವು ಆದಮೇಲೆ ತೆಗೆದ್ಬಿಟ್ಟು ನೀವು ಬೇಕಾದರೆ ಮಾಲೆನ ಕಟ್ಟಿ ಅಥವಾ ದೇವರಿಗೆ ಮುಡಿಸ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇದನ್ನು ಬೆಳೆಸ್ಬೋದು. ಮಣ್ಣಂತೂ ತುಂಬ ಈಸಿಯಾಗಿ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ಬೆಳೆಸ್ಬೋದು ಈ ಗಿಡನ. ಹಾಗೆ ನಿಮಗೆ ಇನ್ನೂ ಹೂಗಳು ಬೇಕು, ನಾವು ಯಾವುದಾದ್ರೂ ಫರ್ಟಿಲೈಸರ್ ಹಾಕಲೇಬೇಕು ಅಂತಂದರೆ ಹದಿನೈದು ದಿನಕ್ಕೊಂದ್ಸಲ ಈ ಮನೆಯಲ್ಲಿ ಬಾಳೆಹಣ್ಣು ಸಿಪ್ಪೆನ ನೀವೇನು ಬಿಸಾಕ್ತೀರಾ ಅದನ್ನು ತಗೊಂಡು ಅದನ್ನು ಚೆನ್ನಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ಲೀಟ್ರ್ ನೀರಾಗುವಷ್ಟು ಹಾಕಿ ಒಂದು ಎರಡು ದಿನ ಅಥವಾ ಟ್ವೆಂಟಿ ಫೋರ್ ಅವರ್ಸ್ ನೀವು ಏನು ಮಾಡಬೇಕು ಅಂದರೂ ನೆನ್ ಅದನ್ನು ಫುಲ್ ಕಂಪ್ಲೀಟಾಗಿ ನೆನೆಯೋಕ್ಕೆ ಬಿಟ್ಬಿಡಬೇಕು. ಆ ನೀರು ಏನು ಕಪ್ಪಗಾಗುತ್ತಲ್ಲ ಆ ನೀರನ್ನ ಸೋಸ್ಕೊಂಡು ಗಿಡಕ್ಕೆ ಹದಿನೈದು ದಿನಕ್ಕೊಂದ್ಸಲ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಹೂಗಳು ಇನ್ನೂ ಜಾಸ್ತಿ ಬರುತ್ತೆ. ಪೊಟ್ಯಾಷಿಯಮ್ ತುಂಬ ಜಾಸ್ತಿ ಇರೋದ್ರಿಂದ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫರ್ಟಿಲೈಸರ್ ಆಗಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕನಕಾಂಬರ ಹೂವನ್ನು ಬೆಳಿಬೋದು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.